Hello everyone, welcome back to my daily cooking vlogs. ಇವತ್ತು ಬೆಳಗ್ಗೆ ಸೋಮವಾರ ಅರ್ಲಿ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸುಮಾರು 6:40, 6:45ಆಗಿತ್ತು ಟೈಮು. ನಾನು ಬೆಳಗ್ಗೆ ಸೈಕ್ಲಿಂಗಿಂದ ಬಂದು ಹಿತೈಷ್ನ ಎಬ್ಬಿಸ್ತಿದ್ದೆ. ಇವತ್ತು ಸ್ವಲ್ಪ ಚಳಿ ಜಾಸ್ತಿ ಇತ್ತು ಅಂತ ಪ್ರದೀಪ್ ಹಾಗೆ ಹಿತೈಷ್ ಇಬ್ಬರು ಸೈಕ್ಲಿಂಗಿಗೆ ಹೋಗಿರಲಿಲ್ಲ. ಸೊ ಒಂದಿನ ಮಿಸ್ ಆಗಿ ಒಂದಿನ ನೆಕ್ಸ್ಟ್ ಡೇ ಹೋಗೋಕ್ಕೆ ಹೋದರೆ ಸ್ವಲ್ಪ ಕಾಲು ನೋವೆಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಬರ್ತಿದ್ದ ಹಾಗೇ ಹಿತೈಷ್ನ ಎಬ್ಬಿಸ್ಬಿಟ್ಟು ಮನೆ ಹತ್ರನೇ ಒಂದು 3ರಿಂದ 4 ರೌಂಡ್, ಅಂದರೆ ಒಂದು ಅರ್ಧ ಗಂಟೆ ಹೊಡಿ ಸೈಕಲ್ಲು ನೀನು ಇಲ್ಲೇನೆ ಅಂತ ಅಂದ್ಬಿಟ್ಟು ಅವ್ನಿಗೆ ಸ್ವಲ್ಪ ಸ್ವೆಟರೆಲ್ಲ ಹಾಕಿ ಬಿಟ್ಟೆ. ಅವನ್ನ ಸೈಕಲ್ ಹೊಡಿತಾ ಇದ್ದಾನೆ ಅವ್ನು ಹೊರಗಡೆ. ಅವ್ನು ಅಷ್ಟರಲ್ಲಿ ನಾನಿಲ್ಲಿ ಹೊರಗಡೆ ಬೆಳಗ್ಗೆನೇ, ತುಂಬ ಬೆಳಗ್ಗೆನೇ ಹೊರಗಡೆ ಹೋಗಿರ್ತೀನಲ್ವ ಅಲ್ಲಿ, ಅಂದರೆ ಸೈಕ್ಲಿಂಗ್ ಮಾಡೋದಕ್ಕೆ 6:45 7 ಗಂಟೆ ಆಗಿರುತ್ತೆ. 7 ಗಂಟೆಗೆ ಬಂದು ನಾನಿಲ್ಲಿ ಹೊಸಲು ಮತ್ತು ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಬಿಡೋದು ದಿನ ಆ್ಯಸ್ ಯೂಶ್ವಲ್. ಇದು ರಂಗೋಲಿ ಅಂತ ಅಂದರೆ ನಾನು ಹೊರಗಡೆ ಗೇಟಿಂದ ಹೊರಗಡೆ ರೋಡಿಗೆಲ್ಲ ಜಾಸ್ತಿ ಬಿಡೋದಕ್ಕೆ ಹೋಗೋದಿಲ್ಲ. ಜಸ್ಟ್ ಫೆಸ್ಟಿವಲ್ ದಿನ, ಅಂದರೆ ಹಬ್ಬದ ದಿನಗಳು ಮಾತ್ರ ಸ್ವಲ್ಪ ದೊಡ್ಡದಾಗಿ ರಂಗೋಲಿ ಬಿಡೋಕ್ಕೆ ಹೋಗ್ತೀನಿ. ಇನ್ನು ಮಿಕ್ಕಿದ ದಿನ ಜಸ್ಟ್ ಹೊಸ್ಲಿಗೆ ಮಾತ್ರ ನಾನು ರಂಗೋಲಿ ಬಿಟ್ಕೋತೀನಿ ಅಷ್ಟೇ. ಕೆಳಗಡೆ ಎಲ್ಲ ಕೆಲಸ ಮುಗಿಸಿ ಬಂದು ನಾನು ಮೇಲೆ ಬಂದೆ. ಅಂದರೆ ನಾವಿರೋದು ಫಸ್ಟ್ ಫ್ಲೋರಿಂದ ಕೆಳಗಡೆ ಒಂದು ರೆಂಟ್ ಕೊಟ್ಟಿದ್ದೀವಿ ನಾವು, ಬಾಡಿಗೆ ಮನೆ ಇದೆ ಅಲ್ಲಿ. ಸೊ ನಾವು ಫಸ್ಟ್ ಫ್ಲೋರಲ್ಲಿ ಇರೋದ್ರಿಂದ ಮೇಲೆ ಮೇಲೆ ಕೆಳಗೆ ಮೇಲೆ ಕೆಳಗೆ ನಂಗೆ ಜಾಸ್ತಿ ಓಡಾಡೋಕ್ಕಾಗಲ್ಲ ಅಂತ ಕೆಳಗಡೆ ಹೋದಾಗ ಏನೇನು ಕೆಲಸ ಇರುತ್ತೆ ಕೆಳಗಡೆ ಅದನ್ನು ಮುಗಿಸ್ಕೋತೀನಿ. ಸೊ ಇಲ್ಲಿ ಮೇಲೆ ಇವಾಗ ತಿಂಡಿಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವತ್ತು ಚಿತ್ರಾನ್ನ ಆಗಿರೋದ್ರಿಂದ ಬೆಳಗ್ಗೆನೇ ಎದ್ದೇಳ್ತಿದ್ದ ಹಾಗೆಯೇ ನಾನು ರೈಸ್ನ ಕುಕ್ ಮಾಡಿ ರೆಡಿ ಮಾಡಿ ಪ್ರಿಪೇರ್ ಮಾಡಿ ಹೋಗಿದ್ದೆ. ಚಿತ್ರಾನ್ನಕ್ಕೇನು ಜಾಸ್ತಿ ಕೆಲಸ ಇರೋದಿಲ್ವಲ್ಲ, ತರಕಾರಿ ಜಾಸ್ತಿ ಹೆಚ್ಕೋಬೇಕು ಅಂತೆಲ್ಲ. ಸೊ ಬರ್ತಿದ್ದಾಗೆ ಒಂದು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇವತ್ತು ಚಿತ್ರಾನ್ನನ ಫ್ರೈ ಮಾಡೋದಕ್ಕೆ, ಚಿತ್ರಾನ್ನದ ಗೊಜ್ಜನ್ನ ಫ್ರೈ ಮಾಡೋದಕ್ಕೆ ನಾನಿಲ್ಲಿ ಇಂಡಸ್ ವ್ಯಾಲಿ ಅವ್ರದ್ದು ಸ್ಟೇನ್ಲೆಸ್ ಸ್ಟೀಲ್ ಫ್ರೈ ಪ್ಯಾನ್ನ ಯೂಸ್ ಮಾಡ್ತಾಯಿದ್ದೀನಿ, 22 ಸೆಂಟಿಮೀಟರ್ದು. ಇದ್ರ ಜೊತೆಗೆ ಒಂದು ವುಡನ್ ಸ್ಪ್ಯಾಚುಲಾನು ಸಹ ಫ್ರೀ ಕೊಟ್ಟಿರ್ತಾರೆ. ಏಕೆಂದರೆ ಸ್ಟೀಲನ್ನೇ ಉಪಯೋಗಿಸಿದ್ರೆ ಕೆಲವೊಮ್ಮೆ ಸ್ಕ್ರ್ಯಾಚಸ್ ಆಗುತ್ತೆ ಅಲ್ವಾ, ಹಾಗಾಗಿ ವುಡನ್ ಸ್ಪ್ಯಾಚುಲಾ ಕೊಟ್ಟಿರ್ತಾರೆ. ಇದ್ರ ಮೇಲಿರೋವಂಥ ಸ್ಟಿಕ್ಕರ್ನ ರಿಮೂವ್ ಮಾಡ್ಕೋತಾ ಇದ್ದೀನಿ. ಒಂದು 10ರಿಂದ 15 ಸೆಕೆಂಡ್ ಜಸ್ಟ್ ಸ್ವಲ್ಪ ಬಿಸಿ ಆಗ್ತಾ ಇದೆ ಹಾಗೆಯೇ ಅದನ್ನು ಈ ರೀತಿ ತೆಗೆದುಬಿಟ್ರೆ ಆ ಸ್ಟಿಕ್ಕರು ಒಂದು ಸ್ವಲ್ಪನೂ ಪ್ಯಾನಿಗೆ ಅಂಟ್ಕೊಳ್ದೇ ರಿಮೂವ್ ಆಗುತ್ತೆ. ಇದು ಹೊಸ ಪ್ಯಾನ್ ಆಗಿರೋದ್ರಿಂದ ಒಂದು ಸಲ ವಾಶ್ ಮಾಡಿ ಯೂಸ್ ಮಾಡ್ತಾ ಇದ್ದೀನಿ ನಾನು. ತುಂಬ ಹೆವಿ ಇದೆ, ನೋಡೋದಕ್ಕೆ ಅಷ್ಟು ಚಿಕ್ಕದಾಗಿದೆ, ಆದರೆ ಒಂದು ಕೈನಲ್ಲಿ ಎತ್ತೋದಕ್ಕೇ ಆಗೋದಿಲ್ಲ, ಅಷ್ಟು ಹೆವಿ ಇದೆ. ಹೆವಿ ಬಾಟಮ್ ಪ್ಯಾನು, ನೋಡಿದ್ರೇ ಗೊತ್ತಾಗ್ತಾ ಇದೆ ನಿಮಗೆ, ಒಳ್ಳೆ ಕ್ವಾಲಿಟಿ ಇದೆ. ಇತ್ತೀಚೆಗೆ ಇಂಡಸ್ ವ್ಯಾಲಿದೆಲ್ಲ ತುಂಬಾ ಚೆನ್ನಾಗಿ ಬರ್ತಾ ಇದೆ ಪ್ರಾಡಕ್ಟ್ಸು. ಕಾಸ್ಟ್ ಐರನ್ ನಮ್ಮ ಮನೆಯಲ್ಲಿ ಇರೋದೆಲ್ಲ ಆಲ್ಮೋಸ್ಟ್ ಅದೇನೆ. ದೋಸೆ ತವಾ ಅಂತೂ ನಾನು ಆಲ್ಮೋಸ್ಟ್ 8 ಇಯರಿಂದ ಯೂಸ್ ಮಾಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿ ಬರುತ್ತೆ ಇಂಡಸ್ ವ್ಯಾಲಿ.
ಸೊ ಇಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಮೊದಲಿಗೆ ಕಡಲೆ ಬೀಜನೆಲ್ಲ ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ನಾರ್ಮಲ್ ಒಗ್ಗರಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಕರಿಬೇವು ಮತ್ತು ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲನೂ ಹಾಕಿ ಈರುಳ್ಳಿ ಒಂದು 3ರಿಂದ 4 ನಿಮಿಷ ಅಷ್ಟೇ ಫ್ರೈ ಮಾಡಬೇಕು. ಜಾಸ್ತಿ ಹೊತ್ತು ಫ್ರೈ ಮಾಡೋ ಅವಶ್ಯಕತೆ ಇರೋದಿಲ್ಲ. ಹಾಗೆ ಚಿತ್ರಾನ್ನಕ್ಕೆ ಸ್ವಲ್ಪ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಜಸ್ಟ್ ಮಿಕ್ಸ್ ಮಾಡಿ ಸ್ಟವ್ನ ಆಫ್ ಮಾಡ್ಕೋತಾ ಇದ್ದೀನಿ. ಎಲ್ಲೂ ಸಹ ಸೀದಿಲ್ಲ, ನೋಡ್ತಾ ಇರ್ಬೋದು. ನಾನು ಹೈ ಫ್ಲೇಮ್ನಲ್ಲೇ ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಗೊಜ್ಜು ರೆಡಿ ಆಯಿತು. ಇಲ್ಲಿ ಅನ್ನ ರೆಡಿ ಮಾಡಿಟ್ಕೊಂಡಿದ್ನಲ್ಲ, ಅದಕ್ಕೆ ಹುರುಳಿಕಾಯಿ ರಸ ತೆಗೆದಿಟ್ಕೊಂಡಿದ್ದೀನಿ. ಹುರುಳಿಕಾಯಿ ಬದಲಾಗಿ ನಿಂಬೆಹಣ್ಣು ಹಾಕ್ಬೋದು, ಅಥವಾ ಇವಾಗ ದೊಡ್ಡ ಅಂದರೆ ಬೆಟ್ಟದ ನಲ್ಲಿಕಾಯಿ ಬರ್ತಾ ಇದೆ ಅಲ್ವಾ, ದೊಡ್ಡ ದೊಡ್ಡದು ನಲ್ಲಿಕಾಯಿ, ಅದನ್ನು ಸಹ ತುರಿದು ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಹುರುಳಿಕಾಯಿ ರಸ ಹಾಕಿದ್ಮೇಲೆ ಈ ಗೊಜ್ಜು ಏನು ಪ್ರಿಪೇರ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕಿ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಹುರುಳಿಕಾಯಿ ಚಿತ್ರಾನ್ನ ರೆಡಿ ಆಯಿತು. ಪ್ಯಾನ್ ನೋಡ್ತಾ ಇರ್ಬೋದು ನೀವು, ಏನು ನೀಟಾಗಿ ವಾಶ್ ಮಾಡಿ ಇಟ್ಟಿರೋ ರೀತಿಯಲ್ಲಿ ಇದೆ. ಸೊ ಇವಾಗ ಏನೇನು ಬೆಳಗ್ಗೆ ಪಾತ್ರೆಗಳನ್ನೆಲ್ಲ ಯೂಸ್ ಮಾಡಿರ್ತೀನಿ ಅಲ್ವಾ, ಅದನ್ನು ಅವಾಗಿಂದ ಅವಾಗೇ ನಾನು ಸಿಂಕಿಗೆ ಹಾಕ್ಬಿಡ್ತೀನಿ. ಇಲ್ಲಾಂದರೆ ಹಾಗೆ ಇಟ್ಕೊಂಡ್ರೆ ಅಡುಗೆ ಮನೆ ಪೂರ್ತಿ ತುಂಬ್ದಂಗೆ ಅನಿಸುತ್ತೆ. ಅಡುಗೆ ಮನೆ ಪೂರ್ತಿ ನನಗೆ ಸ್ಲ್ಯಾಬ್ ಮೇಲೆ ಅಲ್ಲಲ್ಲಲ್ಲಿ ಪಾತ್ರೆಗಳಿದ್ದರೆ ಏನೋ ಒಂಥರ ಅನಿಸ್ತಾ ಇರುತ್ತೆ. ಹಾಗಾಗಿ ಇಲ್ಲಿ ಯುಟಿಲಿಟಿನಲ್ಲಿ ನಮಗೆ ಡೀಪ್ ಸಿಂಕ್ ಕೊಟ್ಟಿದ್ದಾರೆ, ಹಾಗಾಗಿ ಅಲ್ಲಿ ನಾನು ಪಾತ್ರೆಗಳನ್ನ ಹಾಕ್ಕೊಬಿಡ್ತೀನಿ. ತಿಂಡಿ ಹಿತೈಷ್ತಾ ಇತ್ತು, ಅವನಿಗೆ ಇಲ್ಲಿ ಸ್ನ್ಯಾಕ್ಸ್ಗೆ ನಾನು ಪೊಮೊಗ್ರೆನೇಟ್ ಹಾಕಿದ್ದೀನಿ, ಹಾಗೆ ಲಂಚ್ಗೆ ಚಿತ್ರಾನ್ನನೇ ಪ್ಯಾಕ್ ಮಾಡಿದ್ದೀನಿ. ಸಂಜೆ ಬಸ್ಸಲ್ಲಿ ಬರ್ತಾ ತಿನ್ನೋದಕ್ಕೆ ಬಸ್ ಸ್ನ್ಯಾಕ್ಸ್ಗೆ ಅಂತ ಸ್ವಲ್ಪ ಚಿಪ್ಸನ್ನು ಹಾಕಿ ಕಳಿಸಿದ್ದೀನಿ. ಮಧ್ಯಾಹ್ನಕ್ಕೆ ನಾನು ಏನು ಸಾಂಬಾರು ಪ್ರಿಪೇರ್ ಮಾಡೋ ಹಾಗಿರಲಿಲ್ಲ. ನಿನ್ನೆ ರಾತ್ರಿ ಮಾಡಿದಂಥ ಹಸಿ ತೊಗರಿ ಕಾಳಿನ ಸಾಂಬಾರಿತ್ತು, ಅದನ್ನೇ ನಾನಿಲ್ಲಿ ಬಿಸಿ ಮಾಡ್ತಾಯಿದ್ದೀನಿ. ಇನ್ನು ಹಿತೈಷ್ ಸ್ಕೂಲಿಗೆ ಹೋಗಾಯಿತು, ಪ್ರದೀಪ್ ಸಹ ಆಫೀಸ್ಗೆ ಹೋಗಾಯಿತು. ನಾನು ಇವತ್ತು ಕೊನೆ ಕಾರ್ತಿಕ ಆಗಿರೋದ್ರಿಂದ ಪೂಜೆ ಎಲ್ಲ ಮಾಡಿ ತಿಂಡಿ ಹಾಕೋತಾ ಇದ್ದೀನಿ ನಾನು. ಚಿತ್ರಾನ್ನದಲ್ಲಂತೂ ತುಂಬಾ ವೆರೈಟಿ ಚಿತ್ರಾನ್ನ ಇದೆ. ಒಂದೇ ಒಂದು ಚಿತ್ರಾನ್ನ ಅಲ್ಲ, ನಿಂಬೆಹಣ್ಣಿನ ಚಿತ್ರಾನ್ನ, ಹುರುಳಿಕಾಯಿ ಚಿತ್ರಾನ್ನ, ನಲ್ಲಿಕಾಯಿ ಚಿತ್ರಾನ್ನ, ಕ್ಯಾಪ್ಸಿಕಮ್ ಚಿತ್ರಾನ್ನ, ಬಟಾಣಿ ಚಿತ್ರಾನ್ನ, ದೊಡ್ಡ ಪತ್ರೆ ಚಿತ್ರಾನ್ನ. ಹೇಳ್ತಾ ಹೋದರೆ ಎಷ್ಟು ಲಿಸ್ಟ್ ಇದೆ ಅಂದರೆ ಒಂದು ತಿಂಗಳಿಗೆ ನೀವು 30 ಥರದ ಚಿತ್ರಾನ್ನ ಮಾಡ್ಬೋದು, ಅಷ್ಟೂ ಲಿಸ್ಟ್ ಇದೆ. ಸೊ ಚಿತ್ರಾನ್ನ ಅಂತೂ ತುಂಬಾ ಸಕ್ಕತ್ತಾಗಿತ್ತು. ಒಂದು ಹುರುಳಿಕಾಯಿ ಪೂರ್ತಿಯಾಗಿ ನಾನು ಅದರದ್ದು ರಸ ಹಾಕಿದ್ದೆ, ಆದರೆ ಅಷ್ಟೊಂದು ಹುಳಿ ಅಂತ ಅನ್ನಿಸ್ಲೇ ಇಲ್ಲ, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಕಹಿನೂ ಸಹ ಇರಲಿಲ್ಲ, ಟೇಸ್ಟ್ ಅಂತೂ ಸಖತ್ತಾಗಿತ್ತು. ತಿಂಡಿ ತಿಂದು ಸ್ವಲ್ಪ ಹೊತ್ತು ಟೈಮ್ನ ಸ್ಪೆಂಡ್ ಮಾಡಿ ಟೀ ಎಲ್ಲ ಕುಡಿದು ನಾನು ಹಿಂದಿನ ದಿನ ಮಾಡಿದಂಥ ರೈಸ್ ಸ್ವಲ್ಪ ಮಿಕ್ಕಿತ್ತು. ಸೊ ಹಾಗಾಗಿ ಅದರಿಂದ ಚಕ್ಲಿನ ಪ್ರಿಪೇರ್ ಮಾಡಿ ಬಿಸಿಲಿನಲ್ಲಿ ಒಣಗ್ಸೋಣ ಅಂತ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಇತ್ತೀಚೆಗೆ ರಾತ್ರಿ ಹೊತ್ತು ಸ್ವಲ್ಪ ಮುದ್ದೆ ಮಾಡ್ಕೋತಾ ಇದ್ದೀನಿ ನನಗೆ, ಹಾಗೆ ಪ್ರದೀಪ್ಗೆ, ಹಿತೇಶ್ಗೆ ಎಲ್ಲ. ಸೊ ಹಾಗಾಗಿ ರೈಸು ಸ್ವಲ್ಪ ಸ್ವಲ್ಪ ಮಿಕ್ತಾ ಇದೆ. ಇನ್ನು ಇಡ್ಲಿಗೆ ದೋಸೆಗೆ ಹಾಕೋಣ ಅಂತ ಅಂದರೆ ದೋಸೆ ಅಕ್ಕಿ ಖಾಲಿಯಾಗಿತ್ತು, ಮತ್ತೇನಕ್ಕೆ ವೇಸ್ಟ್ ಮಾಡೋದು ಅಂತ ಅಂದ್ಬಿಟ್ಟು ನಾನು ಈ ರೀತಿ ರೈಸ್ ಚಕ್ಲಿನ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ.
ಇವತ್ತು ಇಲ್ಲಿ ಚಕ್ಲಿಗೆ ಬರೀ ಜೀರಿಗೆ ಮತ್ತು ಉಪ್ಪು, ಸೋಡಾ ಅಷ್ಟೇ ಹಾಕಿದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಖಾಲಿ ಆಗಿತ್ತು, ಮನೆಯಲ್ಲಿ ರೆಡಿ ಮಾಡ್ಕೋಬೇಕು ಚಿಲ್ಲಿ ಫ್ಲೇಕ್ಸು, ಅಷ್ಟೊಂದೆಲ್ಲ ಟೈಮ್ ಇರಲಿಲ್ಲ ಇವತ್ತು. ಹಾಗಾಗಿ ನಾನು ಜಸ್ಟ್ ಹಾಗೇ ಇಟ್ಟಿದ್ದೆ. ಇನ್ನು ತುಂಬ ಲೇಟಾಗಿ ಮಾಡೋಣ ಅಂತ ಅಂದರೆ ಅನ್ನ ಸ್ವಲ್ಪ ವೇಸ್ಟ್ ಆಗಿಬಿಡುತ್ತೆ, ತುಂಬ ಬಿಸಿಲಾದ್ಮೇಲೆ ಹಿಂದಿನ ದಿನ ಮಾಡಿರೋ ಅನ್ನ ಅಲ್ವಾ ಅಂತ ಅಂದ್ಬಿಟ್ಟು ಬೇಗ ಬೇಗನೆ ರೆಡಿ ಮಾಡಿ ಇಟ್ಬಿಟ್ಟು ಇಡೀ ಮನೆ ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೀನಿ ನಾನು. ನನಗೆ ಏನೇ ಇದ್ದರೂ ಒಂದು 12, 12:30 ಅಷ್ಟರಲ್ಲಿ ಮನೆ ಕೆಲಸ ಎಲ್ಲ ಪೂರ್ತಿಯಾಗಿ, ಈ ಇನ್ಕ್ಲೂಡಿಂಗ್ ಕಿಚನ್ ಕೆಲಸ ಪೂರ್ತಿಯಾಗಿ ಕಂಪ್ಲೀಟ್ ಆಗಿಬಿಡಬೇಕು. ಇಲ್ಲ ಅಂದರೆ 2 ಗಂಟೆ, 3 ಗಂಟೆ, 4 ಗಂಟೆ ತನಕನೂ ಆಗಿಬಿಡುತ್ತೆ ಟೈಮು. ಇಲ್ಲ ಮಧ್ಯಾಹ್ನ ಪ್ರದೀಪ್ ಬಂದುಬಿಡ್ತಾರೆ ಅಲ್ವಾ, ಆ ಟೈಮ್ನಲ್ಲಿ ಅವ್ರಿಗೆ ಲಂಚ್ ಕೊಡೋದು, ಅಡುಗೆ ಮಾಡೋದು, ಆ ಟೈಮ್ ಬ್ಯುಸಿಯಾಗಿರ್ತೀನಿ. ಇನ್ನು ಕ್ಲೀನಿಂಗ್ ಕೆಲಸ ಅವ್ರು ಹೋದ ನಂತರನೇ ಶುರು ಮಾಡ್ಕೋಬೇಕಾಗತ್ತೆ. ಹಾಗಾಗಿ 3 ಗಂಟೆ 4 ಗಂಟೆ ಆಗಿಬಿಡುತ್ತೆ ಅಂತ ಒಂದು 12:30, ಮ್ಯಾಕ್ಸಿಮಮ್ 12:30 ಒಳಗಡೆ ಎಲ್ಲನೂ ಕೆಲಸ ಮುಗಿಸ್ಕೊಬಿಡ್ತೀನಿ. ಸೊ ಎಲ್ಲ ಕೆಲಸ ಮುಗೀತು. ಇವಾಗ ಅಗೇನ್ ನಾನು ಮಧ್ಯಾಹ್ನದ ಅಡುಗೆ ಮಾಡೋಕ್ಕೆ ಬಂದಿದ್ದೀನಿ. ಸಾಂಬಾರೇನು ಪ್ರಿಪೇರ್ ಮಾಡೋ ಹಾಗಿರಲಿಲ್ಲ, ಜಸ್ಟ್ ಸ್ವಲ್ಪ ಮಾತ್ರ ರೈಸಿಗೆ ಇಡ್ತಾಯಿದ್ದೀನಿ ಇಲ್ಲಿ. ಇವತ್ತು ಮುದ್ದೆ ಮಾಡೋಣ ಅಂತ, ಏಕೆಂದರೆ ಹಸಿ ಕಾಳಿನ ಸಾಂಬಾರಾಗಿರೋದ್ರಿಂದ. ಆ್ಯಂಡ್ ಒಂದು ದಿನ ಅದು ಚೆನ್ನಾಗಿ ಹಿಂದಿನ ದಿನ ಮಾಡಿರೋದಲ್ವ ಸಾಂಬಾರು, ಒಳ್ಳೆ ಟೇಸ್ಟ್ ಬರುತ್ತೆ ಮುದ್ದೆಗೆ, ಗಟ್ಟಿಯಾಗಿರುತ್ತೆ ಸಾಂಬಾರು ಅಂತ ಅಂದ್ಬಿಟ್ಟು ಇಲ್ಲಿ ಮುದ್ದೆ ಮಾಡ್ತಾಯಿದ್ದೀನಿ. ನಾನು ಹಿಂದಿನ ವೀಡಿಯೋದಲ್ಲಿ ಮುದ್ದೆ ತೋರಿಸಿದಾಗ ಸುಮಾರು ಜನ ನೀವೇ ಯಾವ ರೀತಿ ಮಾಡ್ತೀರಾ ಮುದ್ದೆ ತೋರಿಸಿ ಅಂತ ಕಮೆಂಟ್ ಮಾಡಿದ್ರಿ. ಹಾಗಾಗಿ ಬಿಗಿನರ್ಸು ಸಹ ಮುದ್ದೆನ ಕಂಪ್ಲೀಟಾಗಿ ಒಂದು ಗಂಟಿಲ್ಲದೆ ಇರೋ ರೀತಿ ಮಾಡ್ಕೋಬೋದು ಈ ಮೆಥಡ್ನ ನೀವು ಟ್ರೈ ಮಾಡಿದ್ರೆ. ನಾನಿಲ್ಲಿ 2 ಲೋಟ ಒಂದೇ ಅಳತೆದು ತೊಗೊಂಡಿದ್ದೀನಿ. ಒಂದು ಲೋಟದಲ್ಲಿ 4 ಲೋಟ ನೀರನ್ನು ಹಾಕ್ಕೊಂಡಿದ್ದೀನಿ. ಸೊ ಇನ್ನೊಂದು ಲೋಟ ಏನಿದೆಯಲ್ಲ ಅದರಲ್ಲಿ 2 ಲೋಟ ರಾಗಿ ಹಿಟ್ಟನ್ನು ಅಳತೆ ಮಾಡಿ ಹಾಕೋತಾ ಇದ್ದೀನಿ. ಸೊ ಬೇಸಿಕಲಿ ಏನಪ್ಪ ಇದು ರೇಷಿಯೋ ಅಂತ ಅಂದರೆ, ಒಂದು ಲೋಟ ನೀವು ರಾಗಿ ಹಿಟ್ಟು ತಗೋತಾ ಇದ್ದೀರಾ ಅಂದರೆ ಅದಕ್ಕೆ 2 ಲೋಟ ನೀರನ್ನು ಸೇರಿಸಿದ್ರೆ ಪರ್ಫೆಕ್ಟಾಗಿ ಮುದ್ದೆ ರೆಡಿ ಆಗುತ್ತೆ. ಇನ್ನೊಂದು ಸ್ವಲ್ಪ ಗಟ್ಟಿ ಮುದ್ದೆ ಬೇಕು, ನಮಗೆ ಗಟ್ಟಿಯಾಗಿ ತಿಂದು ಅಭ್ಯಾಸ ಇದೆ ಅಂದರೆ 1.75 ಆಗುವಷ್ಟು ನೀರನ್ನು ಹಾಕ್ಕೊಳ್ಳಿ. ನಮಗೆ ಗಟ್ಟಿ ಮುದ್ದೆ ತಿಂದು ಅಭ್ಯಾಸ ಇಲ್ಲ, ಸ್ವಲ್ಪ ಸಾಫ್ಟಾಗಿ ಮಾಡ್ತೀನಿ ನಾನು, ಮಕ್ಕಳು ತಿನ್ಬೋದಲ್ವ, ಹಾಗಾಗಿ ಸಾಫ್ಟಾಗಿ ಮಾಡ್ತೀನಿ ನಾನು. 2 ಲೋಟ ಆಗುವಷ್ಟು ನೀರನ್ನು ಹಾಕ್ಕೊತೀನಿ. ನೀರು ಸ್ವಲ್ಪ ಬೆಚ್ಚಗಾಗುವಷ್ಟರಲ್ಲಿ ಈ ಕಡೆ ಹಿಟ್ಟನ್ನು ಅಳತೆ ಮಾಡಿ ಇಟ್ಕೊಂಡೆ 2 ಲೋಟ. ನೀರಿಲ್ಲಿ ಬೆಚ್ಚಗಾಗ್ತಾ ಇದ್ದ ಹಾಗೆಯೇ ಅದಕ್ಕೆ 1 ಸ್ಪೂನ್ ರಾಗಿ ಹಿಟ್ಟನ್ನು ಹಾಕಿ ಕಲಸಿ ಇಟ್ಟಿದ್ದೀನಿ. ಅದು ಚೆನ್ನಾಗಿ ಕುದಿ ಬರಬೇಕು. ಅಷ್ಟರಲ್ಲಿ ಸೈಡ್ನಲ್ಲಿ ನಾನು ರೈಸ್ಗೂ ಸಹ ಇಟ್ಟಿದ್ದೀನಿ. ರಾಗಿ ಮುದ್ದೆ ಮೇಲೆ ನಾನು ಸ್ವಲ್ಪನೂ ರೈಸ್ ತಿನ್ನಲ್ಲ, ಆದರೆ ಪ್ರದೀಪ್ ಸ್ವಲ್ಪ ರೈಸ್ ತಿಂತಾರೆ. ಹಾಗಾಗಿ ಸ್ವಲ್ಪ ಮಾತ್ರ ರೈಸ್ಗೆ ಕುಕ್ಕರ್ ಏನಕ್ಕೆ ಯೂಸ್ ಮಾಡೋದು ಅಂತ ಅಂದ್ಬಿಟ್ಟು ಹಾಗೆಯೇ ಬಸ್ತು ರೈಸ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ರಾಗಿ ಗಂಜಿ ಹದಕ್ಕೆ ಬಂದಿದ್ದಾದ ನಂತರ ಪೂರ್ತಿ ಲೋ ಫ್ಲೇಮ್ ಮಾಡಿಕೊಂಡು ಹಿಟ್ಟನ್ನು ಅಳತೆ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಬಿಟ್ಟು ನೀಟಾಗಿ ಮೊದಲೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಯೂಶ್ವಲಿ ಹಿಂದಿನ ಕಾಲದವರೆಲ್ಲ ಏನು ಮಾಡ್ತಾರೆ, ರಾಗಿ ಹಿಟ್ಟನ್ನು ಹಾಕಿ ಕುದಿಸಿ ಆನಂತರ ಈ ರೀತಿ ಮಿಕ್ಸ್ ಮಾಡ್ಕೋತಾರೆ. ಆ ರೀತಿನೂ ಮಾಡ್ಬೋದು, ಈ ರೀತಿನೂ ಮಾಡ್ಬೋದು. ಮೊದಲಿಗೆ ಮಿಕ್ಸ್ ಮಾಡ್ತಾ ಇರ್ಬೇಕಾದ್ರೆ ನಿಮಗೆ ಅಯ್ಯೋ ಗಂಟಾಗೋಯ್ತಾ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಲೋ ಫ್ಲೇಮ್ ಮಾಡಿಬಿಟ್ಟು. ನೋಡಿ, ಇಲ್ಲಿ ಸ್ವಲ್ಪನೂ ಸಹ ಗಂಟಾಗ್ತಾ ಇಲ್ಲ. ಇದು ರಾಗಿ ಮುದ್ದೆ ಕೋಲಂತಲೇ ಸುಮಾರು ಕಡೆ ಎಲ್ಲ ಮಾರ್ತಾ ಇರ್ತಾರೆ. ಈ ಊರ ಕಡೆ ಎಲ್ಲ ಸಂತೆಯಲ್ಲಿ ಮರದ ಐಟಮ್ಸ್ ಮಾರ್ತಾ ಇರ್ತಾರೆ ನೋಡಿ, ಅಲ್ಲಿ ಸಿಗುತ್ತೆ. ಇಲ್ಲ ಯಾವುದಾದ್ರೂ ದೇವಸ್ಥಾನದ ಹತ್ರ, ನಮಗೆ ಯೂಶ್ವಲಿ ನಾವು ಮೈಸೂರವರಾಗಿರೋದ್ರಿಂದ ಇದು ನಾನು ಚಾಮುಂಡಿ ಬೆಟ್ಟದಲ್ಲಿ ನಮ್ಮಮ್ಮ ತಗೊಟ್ಟಿದ್ದು. ಸೊ ಹಾಗಾಗಿ ಅಲ್ಲಿ ಸಿಗುತ್ತೆ ಅಂತ ನನಗೆ ಗೊತ್ತು. ಈ ರಾಗಿ ಮುದ್ದೆ ಕೋಲಿನಲ್ಲಿ ನೀಟಾಗಿ ಗಂಟೆಲ್ಲ ಒಡೆದ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಮೇಲ್ಗಡೆ ಒಂದು ಹಿಡಿ ಆಗೋಷ್ಟು ನೀರನ್ನು ಚಿಮುಕ್ಸ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು 2-3 ನಿಮಿಷ ಬೇಯಿಸ್ಕೊಳ್ಳಿ ಹಿಟ್ಟನ್ನು ಅಷ್ಟೇ. 2-3 ನಿಮಿಷ ಬೇಯಿಸಿದಾದ ನಂತರ ಮತ್ತೆ ಲಿಡ್ನ ಓಪನ್ ಮಾಡಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಮುದ್ದೆ ಕಟ್ಕೊಳ್ಳೋದು. ಮುದ್ದೆ ನೋಡಿದ್ರೇ ಗೊತ್ತಾಗ್ತಾಯಿದೆ ತುಂಬಾ ಚೆನ್ನಾಗಿ ಬಂದಿದೆ. ತುಂಬ ಗಟ್ಟಿನೂ ಇಲ್ಲ, ತುಂಬ ತೆಳುವಾಗಿ ಗಂಜಿ ಹದದಲ್ಲೂ ಇಲ್ಲ, ಪರ್ಫೆಕ್ಟಾಗಿ ಬಂದಿದೆ. ಒಂದೂ ಸಹ ಗಂಟುಗಳೂ ಸಹ ಇಲ್ಲ. ರಾಗಿ ಹಿಟ್ಟು ಯಾವಾಗಲೂ ನೀರು ಚೆನ್ನಾಗಿ ಕುದಿ ಬಂದಿದ್ದಾದ ನಂತರ ನೀವು ಹಾಕಿದ್ರೆ ಸ್ವಲ್ಪನೂ ಸಹ ಮುದ್ದೆ ಗಂಟಾಗೋದಿಲ್ಲ. ಇವಾಗ ಮುದ್ದೆನ ನಾನಿಲ್ಲಿ ಉಂಡೆ ಮಾಡಿ ಇಟ್ಕೋತಾ ಇದ್ದೀನಿ. ಇದಕ್ಕೂ ಅಷ್ಟೇ ಮುದ್ದೆ ಕಟ್ಟೋದು ಈ ರೀತಿ ಸಿಗುತ್ತೆ, ಮರದ್ದು ಸಿಗುತ್ತೆ, ಸ್ಟೀಲ್ದು ಸಿಗುತ್ತೆ, ಸಿಲ್ವರ್ದು ಸಿಗುತ್ತೆ. ಅಂದರೆ ಹಿಂದಿನ ಕಾಲದಲ್ಲೆಲ್ಲ ಹಳ್ಳಿಗಳಲ್ಲಿ ಯೂಸ್ ಮಾಡ್ತಾರಲ್ಲ ಸಿಲ್ವರ್ ಪಾತ್ರೆ ಅಂತ, ಅದ್ರ ಮೆಟೀರಿಯಲದ್ದು ಸಿಗುತ್ತೆ. ನಾನಿಲ್ಲಿ ಮರದ್ದನ್ನು ಯೂಸ್ ಮಾಡ್ತಾಯಿದ್ದೀನಿ. ಅದರಲ್ಲಿ ಹಾಕ್ಬಿಟ್ಟು ನೀಟಾಗಿ ಮುದ್ದೆ ಕಟ್ಕೊಂಡು ಹಾಟ್ ಬಾಕ್ಸಲ್ಲಿ ಹಾಕ್ಕೊಂಡ್ರೆ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಮುದ್ದೆ ರೆಡಿಯಾಗಿದೆ, ಒಂದೂ ಸಹ ಗಂಟಿಲ್ಲ. ನಾನು ಕರೆಕ್ಟಾಗಿ 2 ಮುದ್ದೆ ಆಗೋಷ್ಟು ಇಲ್ಲಿ ಮೆಷರ್ಮೆಂಟ್ನ ಹೇಳಿದ್ದೀನಿ. ಇನ್ನು ನನ್ನ ಮಗನೂ ಮುದ್ದೆ ತಿಂತಾನೆ ಅನ್ನೋದಾದರೆ ಅದರಲ್ಲಿ ಅರ್ಧ ಲೋಟ ಹಾಕ್ತೀನಿ ಅಷ್ಟೇ. ಅವನು ಇಷ್ಟು ದೊಡ್ಡ ಮುದ್ದೆ ತಿನ್ನಲ್ಲ, ಇದರಲ್ಲಿ ಅರ್ಧ ತಿಂತಾನೆ. ಹಾಗಾಗಿ 2.5 ಲೋಟ ಆಗೋಷ್ಟು ನಾನು ರಾಗಿ ಹಿಟ್ಟನ್ನು ಅಳತೆ ಮಾಡಿ ಇಟ್ಕೋತೀನಿ. ನೋಡಿ, ಎಷ್ಟು ಸುಲಭವಾಗಿ ರಾಗಿ ಮುದ್ದೆನ ಮಾಡಿಬಿಡ್ಬೋದು. ಪರ್ಫೆಕ್ಟ್ ಮೆಷರ್ಮೆಂಟನ್ನ ಹೇಳ್ಕೊಟ್ಟಿದ್ದೀನಿ. ಒಂದು ಲೋಟ ರಾಗಿಗೆ ನೀವು ಯಾವ ಲೋಟದಲ್ಲಿ ತೊಗೋತೀರ ರಾಗಿ ಹಿಟ್ಟು ಅದೇ ಲೋಟದಲ್ಲಿ 2 ಲೋಟ ನೀರನ್ನು ಹಾಕ್ಕೊಂಡು ರಾಗಿ ಮುದ್ದೆನ ಮಾಡ್ಕೋಬೋದು. ಈ ಕಡೆ ರೈಸ್ ಸಹ ರೆಡಿ ಆಯಿತು, ಉದ್ರುದ್ರಾಗಿ ಚೆನ್ನಾಗಿ ರೆಡಿಯಾಗಿದೆ. ಇನ್ನೇನು ಪ್ರಿಪೇರ್ ಮಾಡೋ ಹಾಗಿರಲಿಲ್ಲ, ನಾನು ರಾಗಿ ಮುದ್ದೆ ಮಾತ್ರ ಪ್ರಿಪೇರ್ ಮಾಡಿದ್ದೀನಿ ಅಷ್ಟೇ. ರೈಸ್, ರಾಗಿ ಮುದ್ದೆ, ಹಾಗೆ ಹಸಿ ಕಾಳಿನ ಸಾಂಬಾರು ಹಿಂದಿನ ದಿನ ಮಾಡಿರೋದು ಹಾಗೇ ಇತ್ತು. ಇಲ್ಲಿಗೆ ಇವತ್ತಿನ ನಮ್ಮ ಮನೆಯ cooking vlogನ ನಾನು ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ನಾಳಿನ cooking vlog ಜೊತೆಗೆ. ಅಲ್ಲಿವರೆಗೆ ಟೇಕ್ ಕೇರ್.